ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಗಾಂಧಿ ವೃತ್ತದಲ್ಲಿ ಮಾನವ ಬಂಧುತ್ವ ವೇದಿಕೆ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಜನಜಾಗೃತಿ ಸಮಿತಿ ಸುರಪುರ ವತಿಯಿಂದ ಗಾಂಧಿ ವೃತ್ತದಲ್ಲಿ ಮತ್ತು ಸುರಪುರ ಅಂಗನವಾಡಿ ಕೇಂದ್ರದಲ್ಲಿ ಬಡ ಮಕ್ಕಳಿಗೆ, ನಿರ್ಗತಿಕರಿಗೆ, ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಹಾಲು ಕುಡಿಸುವುದರ ಮುಖಾಂತರ ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಆಚರಿಸಬೇಕೆಂದು ವೆಂಕಟೇಶ್ ಬೇಟೆಗಾರ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ನಾವು ಹಿಂದುಳಿದ ಜನ ಮೂಢನಂಬಿಕೆಯಿಂದ ಬಹಳಷ್ಟು ಹಿಂದೆ ಉಳಿದಿದ್ದೇವೆ. ಹಾಗಾಗಿ ನಾವೆಲ್ಲ ಮುಂದೆ ಬರುವ ಪ್ರಯತ್ನ ಮಾಡಬೇಕೆಂದರು. ನಂತರ ರಮೇಶ್ ದೊರೆ ಮಾತನಾಡಿ, ಹುತ್ತಕ್ಕೆ ಹಾಲೆರೆದರೆ, ಕಲ್ಲು ನಾಗನಿಗೆ ಹಾಲೆರೆದರೆ ನಿಜವಾಗಿಯೂ ಹಾಲು ಕುಡಿಯುತ್ತದೆಯೇ ಅಥವಾ ಇಲ್ಲ ಎಂದು ನಾವೆಲ್ಲ ತಿಳಿದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಹಬ್ಬ ಹರಿದಿನಗಳು ಕುರಿ ಕೋಣಗಳನ್ನು ಕೊಯ್ಯುತ್ತಾ ಆಡಂಬರದ ಖರ್ಚಿಗೆ ಒಳಗಾಗಿ ನಮ್ಮ ಸಂಸಾರಗಳ ಹಿಂದುಳಿದಿವೆ. ಹಾಗಾಗಿ ಮೌಢ್ಯದಿಂದ ಹೊರಬರಬೇಕೆಂದು.
ಬ್ಯಾಟಿ ಗೀಟಿ ಮಾಡ್ತಾರೆ. ಬ್ಯಾಟಿ ಗೀಟಿ ಮಾಡೋದ್ರಲ್ಲಿ ಹೋಳಿಗೆ ಹುಗ್ಗಿ ಮಾಡಿ ನಾವು ಹಬ್ಬಗಳನ್ನು ಆಚರಿಸಬೇಕು. ನಮ್ಮ ನಮ್ಮ ಸಾರ್ವಜನಿಕರು, ನಮ್ಮ ಜನರು ಈಗ ಹೋಗಿ ಲಕ್ಷಾಂತರ ರೂಪಾಯಿ ಹಾಳು ಮಾಡಿ ಬ್ಯಾಟಿ ಕೊಯ್ದು ತಿಂದು ಮಜಾ ಮಾಡಿ ಬಂದು ಮತ್ತೆ ಸಾಲಕ್ಕೆ ಗುರಿ ಆಗ್ತಾ ಇದ್ದಾರೆ.
ಇಲ್ರಿ, ಸ್ವಲ್ಪ
ಹಾಗಾಗಿ
ಸಕ್ಕರೆ ಹಾಕ್ತೀರಿ ಮತ್ತೆ ಏನಿಲ್ಲ. ನೋಡಿ, ಯಾಕ ನನ್ನ ಮೇಲೆ ಅನುಮಾನ? ಇಲ್ಲ, ನಾನೇನ್ ಅನುಮಾನ ಅಲ್ಲ, ನಮ್ಗ್ ಗೊತ್ತಿಲ್ಲ. ನಾವು ಮಾಡಿದಾಗ ಡ್ಯೂಟಿ ಮಾಡ್ತೀವಿ. ಬಾ, ಏ, ವರ್ಷ ಬಾ.
ಪೌಷ್ಟಿಕೆಯಿಂದ ಬಳಲುತ್ತಿರುವ ಈ ಒಂದು ಮಕ್ಕಳಿಗೆ ನಾವು ಈ ಒಂದು ಸುರಪುರದಲ್ಲಿ ಮಾನವತ್ವ ಒಂದು ವೇದಿಕೆಯಿಂದ ಈ ಹಾಲನ್ನು ನಾಗರ ಹಾವಿಗೆ ಹುತ್ತಕ್ಕೆ ಏಕೆ ಎರೆಯಬೇಕು, ಬಡ ಮಕ್ಕಳಿಗೆ ಮತ್ತು ಅಪೌಷ್ಟಿಕದಿಂದ ಬಳಲುತ್ತಿರುವ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದಾಗುತ್ತದೆ ಅನ್ನೋ ಒಂದು ಅನುಯಾಯಿಯಿಂದ ಇವತ್ತು ಈ ಒಂದು ಕೇಂದ್ರದಲ್ಲಿ ಹಾಲನ್ನು ಬಡ ಮಕ್ಕಳಿಗೆ ಕುಡಿಸುವುದರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಂಗನವಾಡಿಯ ನನ್ನ ಪುಟ್ಟ ಮಕ್ಕಳು ಮತ್ತು ಈ ಒಂದು ಕೇಂದ್ರದ ಎಲ್ಲ ರೂವಾರಿಗಳಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಗೋಪಾಲ್ ದೊರೆ, ಹನುಮಂತ್ ಕಟ್ಟಿಮನಿ, ಗೋವಿಂದಪ್ಪ ದೊರೆ ವಾಗನಗೇರಿ, ಸಂಜೀವಪ್ಪ ಕಟ್ಟಿಮನಿ, ಮಾನಪ್ಪ ಕುಂಬಾರ್ಪೇಟ್, ನಿಂಗಪ್ಪ ಕುರಿ, ವೆಂಕಟೇಶ್ ನಾಯಕ್ ಹಾಗೂ ಹಲವಾರು ಜನ ಹಾಜರಿದ್ದರು.